ನಾವು ನೋಡಿದ್ವಿ ಅಂದ್ರೆ ಬಿಜೆಪಿಯ ಪ್ಲಸ್ ಜೊತೆಗೆ ಮೈನಸ್, ಕಾಂಗ್ರೆಸ್ ಪ್ಲಸ್ ಮತ್ತೆ ಮೈನಸ್ ನೋಡಿದೀವಿ. ಎಸ್, ಇದ್ರ ಬಗ್ಗೆ ಮಾತಾಡ್ಸೋಣ ಸರ್. ಈಗ ಕಾಂಗ್ರೆಸ್ನ ಪ್ಲಸ್ ಮತ್ತೆ ಮೈನಸ್ ಅನ್ನ ನೋಡಿದಾಗ ಸೊ ಬಿಜೆಪಿಯ ಭದ್ರಕೋಟೆ ಅನ್ನೋದು ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇದನ್ನ ಛಿದ್ರ ಮಾಡೋದಕ್ಕೆ ಪ್ಲಾನಿಂಗ್ ಹೇಗಿರ್ಬೋದು ಕಾಂಗ್ರೆಸ್ ಕಡೆಯಿಂದ?
ಹೇಮಂತ್, ಈ ಬಾರಿ ಕಾಂಗ್ರೆಸ್ನಲ್ಲಿ ಅಭ್ಯರ್ಥಿಯ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು ಅನ್ನೋದೇ ಮೊದಲು ದೊಡ್ಡ ಗೊಂದಲಕ್ಕೆ ಕಾಂಗ್ರೆಸ್ ಪಕ್ಷ ಸಿಲುಕಿತ್ತು. ಅದಾದ ನಂತರ ಏನು ಮಾಜಿ ಸಚಿವರ ಅಂತ, ಕ್ಷಮಿಸಿ, ಹಾಲಿ ಸಚಿವರಂತ ಕೃಷ್ಣ ಬೈರೇಗೌಡರನ್ನ ಮತ್ತೊಮ್ಮೆ ಕಣಕ್ಕಿಳಿಸಬೇಕು. ಈ ಬಾರಿ ನಮ್ಮ ಪ ಕಾಂಗ್ರೆಸ್ ಪಕ್ಷ ಏನು ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಅದು ಪಂಚ ಗ್ಯಾರಂಟಿ ಯೋಜನೆಗಳ ಕೊಡೋ ಮೂಲಕ ಜನರನ್ನು ತಲುಪಿದೆ. ಈ ಬಾರಿ ಪಂಚ ಗ್ಯಾರಂಟಿ ಯೋಜನೆಗಳ ಫಲವಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತೆ. ಅದರಲ್ಲಿ ಉತ್ತರ ಲೋಕಸಭಾ ಕ್ಷೇತ್ರನ ಒಂದು ಅನ್ನೋದನ್ನ ಕಾಂಗ್ರೆಸ್ನವರು ಲೆಕ್ಕ ಹಾಕ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಆ ಒಂದು ಲೆಕ್ಕವನ್ನು ಹಾಕೋತಾ ಇದ್ದಾರೆ. ಇನ್ನು ಎರಡನೇದಾಗಿ ಕೃಷ್ಣ ಬೈರೇಗೌಡರನ್ನ ಕಣಕ್ಕಿಳಿಸಬೇಕು ಅನ್ನೋ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರು ಕಳೆದ ಎರಡು ಬಾರಿಯ ಲೋಕಸಭಾಕ್ಕೆ ಸ್ಪರ್ಧಿಸಿದ್ರು, ಆ ಎರಡು ಬಾರಿ ಸೋಲನ್ನು ಅನುಭವಿಸಿದ್ರು. ಮತ್ತೊಮ್ಮೆ ನಾನು ಪದೇ ಪದೇ ನಾನು ಈ ಒಂದು ಚುನಾವಣೆಗೆ ಸ್ಪರ್ಧಿಸಿ ಸೋಲನ್ನು ಅನುಭವಿಸಿದ್ರೆ ನನ್ನ ಇಮೇಜಿಗೆ ಧಕ್ಕೆ ಆಗುತ್ತೆ ಅನ್ನೋದು ಒಂದು ವಿಷಯ. ಎರಡನೇ ವಿಷಯ, ಈಗ ಹಾಲಿ ಸಚಿವರಾಗಿದ್ದಾರೆ, ಕಂದಾಯ ಸಚಿವರಾಗಿದ್ದಾರೆ. ಮತ್ತೊಮ್ಮೆ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸದ್ದೇ ಆದಲ್ಲಿ ಚುನಾವಣೆ ಸೋಲು ಗೆಲುವಿನ ನಂತರ ತಮ್ಮ ರಾಜಕೀಯ ಸ್ಥಿತ್ಯಂತರವನ್ನು ಅಥವಾ ತಾವು ಇರುವಂಥ ಪದವಿಯನ್ನು ಕಳ್ಕೊಳ್ಳುವಂಥ ಆತಂಕ ಎದುರಾಗುವಂಥ ಆತಂಕ ಇದೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಅವರು ಈ ಬಾರಿ ಚುನಾವಣೆಗೆ ಸ್ಪರ್ಧಿಸಲಿಲ್ಲ. ಇನ್ನು ಎರಡನೇದಾಗಿ, ಇದಾದ ನಂತರ ಕೃಷ್ಣ ಬೈರೇಗೌಡರು ಇಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ ಪ್ರಿಯಾ ಕೃಷ್ಣ ಅವ್ರನ್ನ ಕರ್ಕೊಂಬಂದು ಆ ಏನು ಕಣಕ್ಕಿಳಿಸ್ಬೇಕು ಅಂತ ಅನ್ನೋ ಲೆಕ್ಕಾಚಾರವನ್ನು ಕಾಂಗ್ರೆಸ್ ಪಕ್ಷ ನಾಯಕರು ಮಾಡಿದ್ರು. ಅಂತಿಮವಾಗಿ ಸಾ ನಾನಾ ಸರ್ಕಸನ್ನು ಮಾಡಿದ್ರು. ವಿಚಿತ್ರ ಅಂತಂದರೆ ಬಿ ಜೆ ಪಿ ಶಾಸಕರಂತ ಎಸ್ ಟಿ ಸೋಮಶೇಖರ್ ಅವ್ರನ್ನ ಬಿಟ್ಟು ಕೃಷ್ಣಪ್ಪನವ್ರನ್ನ ಮತ್ತು ಪ್ರಿಯಾ ಕೃಷ್ಣ ಮನವೊಲಿಸುವಂಥ ಒಂದು ಪರಿಸ್ಥಿತಿ ಬಂತು. ಅಲ್ಲಿಗೂ ಸಹ ಅವರು ಒಪ್ಪಲಿಲ್ಲ. ಅಂತಿಮವಾಗಿ ಪ್ರೊಫೆಸರ್ ರಾಜೀವ್ ಗೌಡರನ್ನ ಕರ್ಕೊಂಬಂದು ಈ ಒಂದು ಚುನಾವಣೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ರಾಜೀವ್ ಗೌಡರನ್ನ ಈಗ ಏನು ಟಿಕೆಟನ್ನು ಫೈನಲ್ ಮಾಡಲಾಗಿದೆ. ಇವತ್ತು ಸಂಜೆ ಒಳಗಡೆ ಮೋಸ್ಟ್ಲಿ ಟಿಕೆಟ್ನ ಅನೌನ್ಸ್ ಮಾಡುವಂಥ ಒಂದು ಸಾಧ್ಯತೆ ಇದೆ. ರಾಜೀವ್ ಗೌಡರಿಗೆ ಬೆಂಗಳೂರು ದಕ್ಷಿಣ ಕ್ಷೇತ್ರಕ್ಕೆ ಕಳೆದ ಬಾರಿ ಏನು ಎರಡನೇ ಬಾರಿ ಅವರು ಚುನಾವಣೆಗೆ ಸ್ಪರ್ಧಿಸಿದ್ರು, ಅಲ್ಲೂ ಸಹ ಸೋಲನ್ನು ಅನುಭವಿಸಿದ್ರು. ರಾಜೀವ್ ಗೌಡರಿಗೆ ಈ ಒಂದು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಎ ಬಿ ಸಿ ಡಿ ಗೊತ್ತಿಲ್ಲ, ಅವ್ರಿಗೆ ಕ್ಷೇತ್ರ ಪರಿಚಯ ಇಲ್ಲ, ಕ್ಷೇತ್ರದಲ್ಲಿರುವಂಥ ಶಾಸಕರ ಪರಿಚಯ ಇಲ್ಲ, ಆ ಕ್ಷೇತ್ರದಲ್ಲಿರುವಂಥ ಸಮಸ್ಯೆಗಳ ಪರಿಚಯ ಇಲ್ಲ, ಕ್ಷೇತ್ರಕ್ಕೆ ನಾನು ಯಾಕೆ ಕ್ಯಾಂಡಿಡೇಟ್ ಆಗಬೇಕು ಹೋಗಬೇಕು ಅಂತ ಗೊತ್ತಿಲ್ಲ. ಅನಿವಾರ್ಯವಾಗಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಅವ್ರನ್ನ ಕರ್ಕೊಂಬಂದು ಆ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿರೋದು ಮೊದಲನೇ ಅಪರಾಧ ಅಥವಾ ಮೊದಲನೇ ತಪ್ಪು ಬಿ ಜೆ ಪಿ ಕಾಂಗ್ರೆಸ್ನವ್ರು ಮಾಡ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಬಿ ಜೆ ಪಿಯ ಅಭ್ಯರ್ಥಿಯ ವೈಫಲ್ಯಗಳನ್ನು ಎನ್ಕ್ಯಾಶ್ ಮಾಡಿಕೊಂಡು ಕಾಂಗ್ರೆಸ್ ಈ ಬಾರಿ ಚುನಾವಣೆಯಲ್ಲಿ ಗೆಲ್ಲುವಂಥ ಅವಕಾಶವನ್ನಿತ್ತು. ಏನು ಕಳೆದ ನಾಲ್ಕು ಬಾರಿ ಬಿ ಜೆ ಪಿ ಏನು ಗೆದ್ದಿತ್ತು, ಅದನ್ನ ಬ್ರೇಕ್ ಮಾಡಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಕ್ಕೆ ಅವಕಾಶ ಇತ್ತು. ಆ ಒಂದು ಅವಕಾಶವನ್ನು ಅವರು ಡಮ್ಮಿ ಕ್ಯಾಂಡಿಡೇಟ್ ಅಥವಾ ಏನು ಅಸಮರ್ಥ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವ ಮೂಲಕ ಇದನ್ನ ಆ ಒಂದು ಅವಕಾಶವನ್ನ ಬಿ ಜೆ ಕಾಂಗ್ರೆಸ್ನವರು ಕಳ್ಕೊಡ್ತಿದ್ದಾರೆ ಅಂತ ಒಂದು ಆರೋಪವನ್ನು ಸಹ ಕೇಳಿ ಬರ್ತಾ ಇದೆ ಹೇಮಂತ್.
ಎಸ್ ಶಶಿಕಾಂತ್ ಅವರೇ, ಬಹಳ ಮುಖ್ಯವಾಗಿ ಈಗ ಕಾಂಗ್ರೆಸ್ನ ಪ್ಲಸ್ ಪಾಯಿಂಟ್ ನೋಡಿದೀವಿ, ಮೈನಸ್ಗಿಂತ ಪ್ಲಸ್ಸೇ ಜಾಸ್ತಿ ಇದೆ. ಜೊತೆಗೆ ಈ ಬಾರಿ ಅದು ಸರ್ಕಾರ ಇರುವಂಥ ಹಿನ್ನೆಲೆಯಲ್ಲಿ ಸೊ ಹಾಗಾಗಿ ಈ ಪ್ಲಸ್ ಪಾಯಿಂಟ್ ನೋಡಿದಾಗ ಈ ಬಾರಿ ಇತಿಹಾಸ ಸೃಷ್ಟಿ ಆಗತ್ತಂದ್ರೆ ಕಳೆದ ಬಾರಿ ಕಾಂಗ್ರೆಸ್ ಕಡೆಯಿಂದ ಶರೀಫ್ ಅವರು ಏಳು ಬಾರಿ ಗೆದ್ದಿದ್ರು, ಇತಿಹಾಸ ಸೃಷ್ಟಿ ಆಗಿತ್ತು. ಬಟ್ ಈ ಬಾರಿ ಭದ್ರಕೋಟೆನ ಛಿದ್ರ ಮಾಡಿ ಇತಿಹಾಸವನ್ನು ನಿರ್ಮಾಣ ಮಾಡ್ತಾರಾ?
ಚಾನ್ಸಸ್ are there, ಸಂಭವನೆ ವೃತ್ತಿಗಳು ಜಾಸ್ತಿ ಇದ್ದಾವೆ.
ಇವ್ರು ಹೇಳಿದಂಗೆ ಅಭ್ಯರ್ಥಿ ಅನ್ನೋದನ್ನು ಒಂದು ನೆಗೆಟಿವ್ ಅನ್ನೋ ಅಂಶವನ್ನು ಬಿಟ್ಟರೆ ಉಳಿದೆಲ್ಲವೂ ಸಹಿತ ಪೂರಕವಾದ ಅಂಶಗಳು ಇವಾಗಿದ್ದಾವೆ. ಮತ್ತು ಕೇಂದ್ರ ಸರ್ಕಾರದ ಆಡಳಿತ ವಿರೋಧಿ ಅಲೆಯೂ ಸ್ವಲ್ಪ ಇದೆ. ಆಮೇಲೆ ಈ ಸರ್ತಿ ಏನಾಗುತ್ತೆ ಅಂದರೆ, ಈ ಗ್ಯಾರಂಟಿಗಳಿಂದಾಗಿ ಈ ಎಸ್ ಸಿ ಎಸ್ ಟಿ ಸಮುದಾಯ ಏನು ಹೆಚ್ಚು ಮತದಾರರಿದ್ದಾರಲ್ಲ, ಅವರು ಕಾಂಗ್ರೆಸ್ಸನ್ನು ಬೆಂಬಲಿಸುವ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ಅದರ ಜೊತೆ ಮುಸ್ಲಿಮ್ದು ಯಾವತ್ತೂ ಸಹಿತ ಈ ಕಾಂಗ್ರೆಸ್ ವೋಟ್ ಬ್ಯಾಂಕೇ ಆಗೋಗ್ಬಿಟ್ಟಿದೆ ಇವಾಗ. ಈ ಒಕ್ಕಲಿಗರಲ್ಲಿ ಈಗ ಹೇಳ್ತಾ ಇದ್ದೀನಿ, ಆರು ಲಕ್ಷ ಜನ ಎಸ್ ಸಿ ಎಸ್ ಟಿಗಳು, ಮುಸ್ಲಿಮರು ಐದು ಲಕ್ಷ ಜನ, ಟೋಟಲ್ ಹನ್ನೊಂದು ಲಕ್ಷ ಆಗುತ್ತೆ. ಇದರಲ್ಲಿ ಅರ್ಧದಷ್ಟು ಜನ ಕಾಂಗ್ರೆಸ್ಗೆ ಓಟ್ ಹಾಕಿದ್ರು, ಐದು ಲಕ್ಷ ಜನ ಓಟ್ ಹಾಕಿದ್ರು ಸಹಿತ ಐದು ಲಕ್ಷ ರೂಪಾಯಿ, ಐದು ಲಕ್ಷ ಇನ್ನೊಂದು ಮೂರು ಮೂರುವರೆ ಲಕ್ಷ ರೂಪಾಯಿ ಲಕ್ಷ ಓಟ್ ಮತಗಳನ್ನು ಬೇರೆ ಸಮುದಾಯಗಳಿಂದ, ಲಿಂಗಾಯತ ಸಮುದಾಯ ಆಗಿರ್ಬೋದು, ಒಕ್ಕಲಿಗ ಸಮುದಾಯ ಆಗಿರ್ಬೋದು, ಅಲ್ಲಿಂದ ತೆಗೆದುಕೊಂಡರೆ ಸ ಗ್ಯಾರಂಟಿಯಾಗಿ ಕಾಂಗ್ರೆಸ್ ಗೆಲುವಿನ ಚಾನ್ಸಸ್ಗಳು ಭಾಳ ಹೇರಳವಾಗಿದ್ದಾವೆ, ಅದು ಸಾಧ್ಯತೆಗಳು ಇದ್ದಾವೆ. ಆದ್ದರಿಂದ ಆದರೂ ಒಂದು ಕಾಂಗ್ರೆಸ್ನವರು ಒಂದು ಆಸೆಯಿಂದ ನೋಡ್ತಾ ಇದ್ದಾರೆ, ಸದಾನಂದ ಗೌಡರು ಏನಾದರೂ ಬಂಡಳ್ತಾರ, ಏನಾದರೂ ಅವ್ರು ಏನಾದರೂ ಮತ್ತೆ ಬಿ ಕಾಂಗ್ರೆಸ್ ಬರ್ತಾರಾ, ಬಂದರೆ ಅವ್ರು ನಿಲ್ಲಿಸ್ಬಿಡ್ಬೇಕು, ಆಯ್ಕೆ ಅವ್ರನ್ನ ಗೆಲ್ಲಿಸ್ಬೋದು, ಈಸಿಯಾಗಿ ಗೆಲ್ತಾರೆ ಅನ್ನೋ ಒಂದು ಕ್ಷೀಣವಾದಂಥ ಒಂದು ಆಸೆಯನ್ನು ಸಹಿತ ಇವರು ಇಟ್ಕೊಂಡಿದ್ದಾರೆ. ಬಹುಶಃ ಇವತ್ತು ಅವರು ಸದಾನಂದ ಗೌಡರು ಸಹಿತ ತಮ್ಮದೇ ಆದಂಥ ನಿಲುವನ್ನು ವ್ಯಕ್ತಪಡಿಸಬಹುದು. ಆಕಸ್ಮಿಕವಾಗಿ ಅವರು ಸಹಿತ ಏನಾದರೂ ಈಶ್ವರಪ್ಪರ ಹಾಗೆ ಬಿ ಜೆ ಪಿಯ ವಿರುದ್ಧವಾಗಿ ನಡೆ ಆದರೆ ನಿಲುವನ್ನು ಪಡೆದುಕೊಂಡ್ರೆ, ಆವಾಗ ಅವರು ಕಾಂಗ್ರೆಸ್ಸಿಗೆ ಬಂದರೆ ಅವರೇ ಗ್ಯಾರಂಟಿಯಾಗಿ ಇದಕ್ಕೆ ಮತ್ತೆ ಅಭ್ಯರ್ಥಿ ಆಗ್ತಾರೆ. ಆವಾಗ ಫೈಟು ಇನ್ನೂ ಸ್ವಲ್ಪ ಟೈಟ್ ಆಗುತ್ತೆ. ಆವಾಗ ಇದೇನು ಹೇಳಿದ್ರೆ ಇತಿಹಾಸವನ್ನು ಸೃಷ್ಟಿಸುತ್ತೆ, ಇಪ್ಪತ್ತು ವರ್ಷದ ಒಂದು ಗೆಲುವಿನ ಇತಿಹಾಸವನ್ನು ಬ್ರೇಕ್ ಮಾಡುತ್ತೆ ಅಂದ್ರಲ್ಲ, ಅದು ಆ ಸಾಧ್ಯತೆಗಳು ಇದ್ದಾವೆ.
ಬ್ರೇಕ್ ಬ್ರೇಕ್ ಬೀಳುತ್ತೆ ಹಾಂ,
ಆದರೆ ಇವಾಗಲೂ ಸಹಿತ ಈಗ ರಾಜೀವ್ ಗೌಡರು ಬಿಟ್ಟರೆ ಬಿಟ್ಟರೆ ಬೇರೆಯವರು, ರಾಜೀವ್ ಅವ್ರನ್ನ ಬಿಟ್ಟರೆ ಬೇರೆಯವರು ಯಾರಾದ್ರೂ ನೋಡಬಹುದಂಥ ಚಾನ್ಸಸ್ಗಳು ಇದ್ದಾವೆ. ಆದರೆ ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಗೊತ್ತಿಲ್ಲ. ಆದರೆ ಪೂರಕವಾದ ಅಂಶಗಳು ಯಾಕೆಂತಂದರೆ ಈ ಸರ್ತಿ ಮೊದಲು ಹಿಂದೆಲ್ಲ ಗ್ಯಾರಂಟಿ ಗ್ಯಾರಂಟಿ ಇರಲಿಲ್ಲ, ಈ ಗ್ಯಾರಂಟಿಗಳು ಇದ್ದಾವೆ. ಯಾಕೆ ಅಂತಂದರೆ ಈ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಿದ್ದಾರಲ್ಲ, ಇವರು ಹೆಚ್ಚಾಗಿ ಕಾರ್ಮಿಕರು ಮತ್ತು ಮಧ್ಯಮ ವರ್ಗದವರು. ಈ ಕಾರ್ಮಿಕರು ಮತ್ತು ಮಧ್ಯಮ ವರ್ಗದವರೇ ಹೆಚ್ಚಾಗಿ ಇರ್ತಕ್ಕಂಥದ್ದು. ಈ ಪೀಣ್ಯ ಗಿಣ್ಯ ಕ್ಷೇತ್ರಗಳಿಗೆ ಹೋದರೆ ಅಥವಾ ಯಶವಂತಪುರ ಕ್ಷೇತ್ರಗಳಿಗೆ ಹೋದರೆ ಅಥವಾ ಹೊರವಲಯದ ಎಲ್ಲೆಲ್ಲಿ ಇದು ಇದಾವೆ ನೋಡಿ, ಅಲ್ಲಿ ಎಲ್ಲ ಕಡೆಗೂ ಸಹಿತ ಇದೆ, ಇವರೇ ಹೆಚ್ಚಿದ್ದಾರೆ.
ಹೌದು ಹೌದು
ಸೊ ಇವರೆಲ್ಲರೂ ಗ್ಯಾರಂಟಿ ನಮಗೆ ನಮ್ಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ನಮ್ಗೆ ನಮ್ಮ ಹೆಣ್ಮಕ್ಳಿಗೆ ಫ್ರೀಯಾಗಿ ಬಸ್ ಕೊಟ್ಟಿದ್ದಾರೆ ಅಂತ ಇವೆಲ್ಲ ವರ್ಕೌಟ್ ಆಗಿದ್ರೆ ಆಯಿತಾ, ಗ್ಯಾರಂಟಿಯಾಗಿ ಇದು ಕಾಂಗ್ರೆಸ್ಸು ಇಲ್ಲಿ ಗೆಲ್ಲುವ ಚಾನ್ಸಸ್ಗಳಿದ್ದಾವೆ.
ಹ್ಞೂ ಸಾಕು. ಹಾಂ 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 ಎಸ್ ಎಸ್
ಆದರೆ ಈ ಸರ್ತಿ ಇರ್ತಕ್ಕಂಥದ್ದು ಮೋದಿ ಪ್ರಭಾವ ಅಂತ ಏನಿತ್ತಲ್ಲ, ನಾಮಬಲ, ಇವ್ರು ನಂಬಿಕೊಂಡಿದ್ದು ಎರಡೇ ಸರ್, ಮೋದಿ ನಾಮಬಲ ಮತ್ತು ಹಿಂದುತ್ವ ಆಯಿತಾ. ಈ ಸರ್ತಿ ನೋ ಲಾಸ್ಟ್ ಟೈಮ್ ನೋಡಿದ್ವಿ ನಾವು, ಮೋದಿ ಎಲ್ಲೆಲ್ಲಿ ಹೋದರೂ ಎಲ್ಲ ಕಡೆ ಸೋತಿದ್ದಾರೆ. ಈ ಸದ್ಯಕ್ಕೆ ಸಾಧ್ಯತೆಗಳು ಇದ್ದಿಲ್ಲ. ಆಮೇಲೆ ಈ ಸದ್ಯಕ್ಕೆ ಎಸ್ ಬಿ ಐ ಬಾಂಡ್ ಹಗರಣ ಆದಾಗ ಒಂದು ಸ್ವಲ್ಪ ನೆಗೆಟಿವ್ ಅಂಶಗಳು ಹೆಚ್ಚಾಗಿದ್ದಾವೆ, ಮೈನಸ್ ಆಗಿದ್ದಾವೆ.
ಹಾಂ ಹಾಂ ಅದು ಕೂಡ ಅವರಿಗೆ ಮೈನಸ್.
ಸೊ ಇವುಗಳನ್ನು ಸಹಿತ ಗಮನ ಗಣನೆಗೆ ನಾವು ತೆಗೆದುಕೊಳ್ಬೇಕಾಗತ್ತೆ. ಇವನ್ನ ತೆಗೆದುಕೊಂಡಾಗುವ ಸಹಿತ ಆಮೇಲೆ ಹಿಂದುತ್ವ, ಈ ಶೋಭಾ ಅವರು ನೀ ನೋಡಿ ನಿನ್ನೆ ಮಾಡಿದಂಥ ಒಂದು ಬ್ಲೆಂಡರ್ಗಳು ಮಾಡೋಕ್ಕೆ ಶುರು ಮಾಡ್ತಾರೆ.
ಹೌದು
ಅಲ್ಲಿ ಹೋಗಿ ಯಾವುದೋ ಒಂದು ಚಿಲ್ಲರೆ ಜಗಳ, ಅದು ಅದನ್ನು ತೆಗೆದುಕೊಂಡು ಹೋಗಿಬಿಟ್ಟು ತಮಿಳರು ಬೈದರು, ತಮಿಳರು ವಿರುದ್ಧ ಆದರು, ಕೇರಳಿಗರು ಬೈದರು, ಕೇರಳಿಗರು ವಿರುದ್ಧ ಆದರು.
ಅರ್ಥ ಆಯ್ತಲ್ವಾ? ಈ ರೀತಿಯಾಗಿ ಅಂದರೆ ಏನು ಲೂಸ್ ಟಾಕ್ ಅಂತ ಹೇಳ್ತೀವಿ, ಏನೋ ಹೇಳಕ್ಕೆ ಹೋಗಿ ಏನನ್ನೋ ಹೇಳ್ಬಿಡೋದು, ಅದು ಏನಾಗುತ್ತೆ ಮತ ಬ್ಯಾಂಕ್ಗಳ ಮೇಲೆ, ಇದು ಭಾಳ ಕ್ರೂಷಿಯಲ್ ಟೈಮು, ಮತ ಬ್ಯಾಂಕ್ಗಳ ಮೇಲೆ ಇಫೆಕ್ಟ್ ಆಗುತ್ತೆ. ಆವಾಗ ಈ ಹಿಂದುತ್ವ ಹಿಂದುತ್ವವಾದಿ ಮತಗಳಿದಾವಲ್ಲ, ಇವುಗಳು ಸಿಕ್ಕೋದಿಲ್ಲ, ಆವಾಗ ವ್ಯತಿರಿಕ್ತವಾದ ಪರಿಣಾಮ ಬೀರುತ್ತೆ. ಎಷ್ಟೋ ಸರ್ತಿ ಇವಾಗೂ ಸಹಿತ ಸದಾನಂದ ಗೌಡರಿಗೆ ಕೊಡದೇ ಇರೋದಕ್ಕೆ ಅವ್ರು ಕೆಲವು ಅವ್ರದ್ದೇ ಆದಂಥ ಒಂದು ಮತ ಬ್ಯಾಂಕ್ ಇದೆ, ಅದು ಅದು ಸಹಿತ ಈಗ ಅಸಮಾಧಾನವನ್ನು ಹೊಂದಿದೆ, ಅದು ಸಹಿತ ರಿವೋಲ್ಟ್ ಆಗಿಬಿಡ್ಬೋದು. ಸೊ ಎಲ್ಲ ಚಾನ್ಸಸ್ಗಳು ಇದ್ದಾವೆ. ಸೊ ನನ್ನ ಪ್ರಕಾರ ಈ ಎಲ್ಲವನ್ನು ವರ್ಕೌಟ್ ಮಾಡಿ ಒಬ್ಬ ಆರ್ಡಿನರಿ ಕಾರ್ಯಕರ್ತರನ್ನು ನಿಲ್ಲಿಸಿದರೂ ಆರಿಸಿ ಬರುವ ಸಾಧ್ಯತೆಗಳು ಇದ್ದಾವೆ, ಅವುಗಳನ್ನ ಅಲ್ಲಗಳೆಯೋಕ್ಕಾಗೋದಿಲ್ಲ ನಾವು.
ಓಕೆ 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 ಹಾಂ ಓಕೆ ಹಾಗಾದ್ರೆ ಮಾತಾಡೋಣ ಮಾತಾಡೋಣ ಕಾಂಗ್ರೆಸ್ ಕಡೆಯಿಂದ ಯಾವ ರೀತಿಯಾಗಿ ತಯಾರಿದೆ ಅಂತೇಳಿ.
ಸೊ.
ನೋಡಿ, ಈಗ ಬೆಂಗಳೂರು ಉತ್ತರದಲ್ಲಿ ಈಗಾಗಲೇ ಟಿಕೆಟ್ ಅನೌನ್ಸ್ ಆಯಿತು ಬಿಜೆಪಿಯಿಂದ. ಸೊ ಹಾಗಾಗಿ ಈಗ ಶೋಭಾ ಕರಂದ್ಲಾಜೆ ಅವರು ಕೂಡ ಅಲ್ಲಿಗೆ ಈಗ ಪ್ರಚಾರವನ್ನು ಕೂಡ ಆರಂಭ ಮಾಡಿದ್ದಾರೆ. ಅದು ಅಷ್ಟು ಸುಲಭ ಅಲ್ಲ. ಯಾಕೆ ಅಂತಂದ್ರೆ ಸದಾನಂದ ಗೌಡರಿಗೆ ಅಲ್ಲಿ ಅವಕಾಶ ಇರಬೇಕಾಗಿತ್ತು, ಆದರೆ ಸದಾನಂದ ಗೌಡರು ತಾವೇ ತಪ್ಪು ಮಾಡಿಬಿಟ್ರು. ಅಂದ್ರೆ ಈ ಬಾರಿ ನಾನು ಸ್ಪರ್ಧೆಯನ್ನು ಮಾಡೋದಿಲ್ಲ ಅಂತೇಳಿ. ಹಾಗಾಗಿ ಅಲ್ಲಿ ಒಳ್ಳೆ ಅವಕಾಶ ಅಂತೇಳಿ ಶೋಭಾ ಕರಂದ್ಲಾಜೆ ಅವರಿಗೆ ಅಲ್ಲಿ ಶಿಫ್ಟ್ ಮಾಡಲಾಯಿತು. ಸೊ ಈಗ ಇರುವಂತಹ ಏನು ಅಂತಂದ್ರೆ ಒಳ್ಳೆ ಅವಕಾಶ ಕಾಂಗ್ರೆಸ್ಗೆ ಏನು ಅಂತಂದ್ರೆ ಅಲ್ಲಿ ಶೋಭಾ ಕರಂದ್ಲಾಜೆಯ ವಿರುದ್ಧ ಒಂದು ಪ್ರಬಲ ಅಭ್ಯರ್ಥಿಯನ್ನು ಇಳಿಸಬೇಕು ಅಂತೇಳಿ. ಹಾಗಾಗಿ ಒಂದು ವೇಳೆ ಇವರಿಗೆ ಟಕ್ಕರ್ ಕೊಡುವಂತ ಅಭ್ಯರ್ಥಿಯಲ್ಲಿ ಆಯ್ಕೆ ಆಗಿದ್ದೇ ಆದಲ್ಲಿ ಸೊ ಬಹುತೇಕವಾಗಿ ಬಿಜೆಪಿಗೆ ಇಲ್ಲಿ ಹಿನ್ನಡೆ ಆಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಈಗ ಅಂದ್ರೆ ಶೋಭಾ ಕರಂದ್ಲಾಜೆಯಲ್ಲಿ ಆಯ್ಕೆಯಾದ ಬೆನ್ನಲ್ಲೇ ಅಲ್ಲಿರುವಂತಹ ಕಾಂಗ್ರೆಸ್ ಮುಖಂಡರು ಏನು ಮಾತನಾಡ್ತಾ ಇದ್ದಾರೆ, ಜೊತೆಗೆ ಕಾರ್ಯಕರ್ತರ ರಿಯಾಕ್ಷನ್ ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ ಮುಖಂಡರು ಕೂಡ ಮಾತನಾಡಿದ್ದಾರೆ, ನೋಡೋಣ ಬನ್ನಿ.
ಎಸ್ ಟಿ ಸೋಮಶೇಖರ್ ಅವರ ಒಲವು ಕೂಡ ನಮ್ಮ ಕಡೆನೇ ಇದೆ. ನಮ್ಮ ಸಿದ್ದರಾಮಯ್ಯ ಅವರು ಮಾಡ್ತಾ ಇರುವಂಥ ಕೆಲಸಗಳನ್ನ ನೋಡಿ ಅವರು ನಮಗೆ ಸಹಾಯ ಮಾಡುವ ಸಾಧ್ಯತೆಗಳು ತುಂಬ ಇದೆ. ಮತ್ತು ನಮ್ಮ ಕೆ ಆರ್ ಪುರಮಲ್ಲಿ ಈ ಸರಿ ಕೆ ಆರ್ ಪುರಂ ಕ್ಷೇತ್ರದಲ್ಲಿ ಹೇಳ್ಬೇಕಂದ್ರೆ ನಾವು ಈ ಸರಿ ಡೆಫಿನೆಟ್ಲಿ ಲೀಡ್ ಕೊಡುವಂಥ ಎಲ್ಲ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ನಾಯಕರಾದ ನಮ್ಮ ಡಿ ಕೆ ಮೋಹನ್ ಬಾಬು ಅವರ ಸಾರಥ್ಯದಲ್ಲಿ ನಮ್ಮ ಕೆ ಆರ್ ಪುರಂ ಕ್ಷೇತ್ರದಲ್ಲಿ ಈ ಸಾರಿ ನಾವು ಹೆಚ್ಚಿನ ಮತ, ಬಿ ಜೆ ಪಿಗಿಂತ ಹೆಚ್ಚಿನ ಮತವನ್ನು ಗಳಿಸಿ ನಮ್ಮ ಉತ್ತರ ಲೋಕಸಭಾ ಕ್ಷೇತ್ರದ ಯಾರೇ ಅಭ್ಯರ್ಥಿಗಳಾದ್ರೂ ಗೆಲ್ಲುವಂಥ ಎಲ್ಲ ಕೆಲಸ ಕಾರ್ಯಗಳನ್ನು ನಾವು.
ಎಸ್, ಬಹಳ ಮುಖ್ಯವಾಗಿ ಈ ಬಾರಿ ರಣಕಣದಲ್ಲಿ ಅಂದ್ರೆ ಈ ಆ ಕ್ಷೇತ್ರದಲ್ಲಿ ಯಾರೆಲ್ಲ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ, ಅವರ ಪ್ಲಸ್ ಮತ್ತೆ ಮೈನಸ್ ಏನು ಅದೆಲ್ಲವನ್ನು ಕೂಡ ಡೀಟೇಲ್ ಆಗಿ ನೋಡೋಣ. ಈ ಬಾರಿಯ ಸ್ಪರ್ಧೆಯಲ್ಲಿ ಯಾರೆಲ್ಲ ರಣಕಲಿಗಳು ಇದ್ದಾರೆ, ಅಂದ್ರೆ ಯಾರೆಲ್ಲ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ ಅಂತೇಳಿ ಒಂದು ಸ್ಪಷ್ಟವಾಗಿ ಗೊತ್ತಾಗಿದೆ, ಬಿಜೆಪಿಯಿಂದ ಶೋಭಾ ಕರಂದ್ಲಾಜೆ ಅಂತೇಳಿ. ಸೊ ಹಾಗಾದ್ರೆ ಕಾಂಗ್ರೆಸ್ ಇಂದ ಯಾರೆಲ್ಲ ಅಭ್ಯರ್ಥಿಗಳಿದ್ದಾರೆ ಬಹಳ ಮುಖ್ಯವಾಗಿ ನೋಡಿ, ಬಿಜೆಪಿಯಿಂದ ಶೋಭಾ ಕರಂದ್ಲಾಜೆ ಈಗಾಗಲೇ ಅನೌನ್ಸ್ ಅನೌನ್ಸ್ ಆಗಿದೆ. ಜೊತೆಗೆ ರಾಜೀವ್ ಗೌಡ ಕಾಂಗ್ರೆಸ್ ಕಡೆಯಿಂದ ಅವರ ಹೆಸರು ಕೂಡ ಈಗ ಕೇಳಿ ಬರ್ತಾ ಇದೆ. ಇದರ ಜೊತೆಗೆ ಪ್ರಿಯಾ ಕೃಷ್ಣ ಅಂತೇಳಿ, ಸೊ ಇಬ್ರು ಕೂಡ ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ದಾರೆ. ಅಂದ್ರೆ ಇಬ್ಬರಲ್ಲಿ ಒಬ್ಬರಿಗೆ ಈ ಬಾರಿ ಅವಕಾಶ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಇಬ್ಬರಲ್ಲಿ ಒಬ್ಬರಿಗೆ ಕೊಟ್ಟಿದ್ದೇ ಆದಲ್ಲಿ ಸೊ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಪ್ಲಸ್ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಶೋಭಾ ಕರಂದ್ಲಾಜೆ ಅವರು ಕೂಡ ತಮ್ಮ ಕೆಲಸವನ್ನ ಅಂದ್ರೆ ತಮ್ಮ ಕ್ಯಾಂಪೇನ್ ಅನ್ನ ಆರಂಭ ಮಾಡಿಕೊಂಡಿದ್ದಾರೆ. ಒಳ ಒಳಗೆ ಇಲ್ಲಿ ಸಹಜವಾಗಿ ಸೇಮ್ ಟು ಸೇಮ್ ಫೈಟ್ ಇದೆ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇರುವಂತಹ ಹಿನ್ನೆಲೆಯಲ್ಲಿ ಜಿದ್ದಾಜಿದ್ದಿನ ಕಣ ಆಗುವಂಥದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ ಅಂತಲೂ ಕೂಡ ಹೇಳ್ಬಹುದು. ಬಟ್ ಇವತ್ತು ಅಥವಾ ನಾಳೆ ಕಾಂಗ್ರೆಸ್ ಕಡೆಯಿಂದ ಅನೌನ್ಸ್ ಆಗತ್ತೆ.
ಇನ್ನು ಅಭ್ಯರ್ಥಿಯ ಬಗ್ಗೆ ಕಾಂಗ್ರೆಸ್ ಆಗಿರ್ಬೋದು ಅಥವಾ ಬಿಜೆಪಿ ಆಗಿರ್ಬೋದು, ಎರಡೂ ಕಡೆಯಿಂದ ಅಲ್ಲಿರುವಂತಹ ಸ್ಥಳೀಯ ಮುಖಂಡರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ನಾಲ್ಕು ಟರ್ಮಿಂದ ಇವರಿದ್ದರೂ ಸಹಿತ ಕೇವಲ ಒಂದೇ ಒಂದು ಸರ್ವಿಸ್ ಒಂದು ರೋಡು ಇವತ್ತೊಂದು ದಿವಸ ಕೆ ಆರ್ ಪುರಂ ಮತ್ತು ಭಟ್ರಳ್ಳಿ ಕನೆಕ್ಟ್ ಮಾಡುವಂಥ ಒಂದು ಕೆಲಸ ಕೂಡ ಅವ್ರ ಕೈಯಲ್ಲಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಇವತ್ತಿನ ದಿವಸ ಜನರಿಗೆ ಗೊತ್ತಿದೆ, ಇವತ್ತು ನಮ್ಗೆ ಎಂಥವರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಬೇಕು ಅಂಥೇಳಿ ಇವತ್ತಿನ ದಿವಸ ಕೆ ಆರ್ ಪುರಂ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜನಕ್ಕೆ ಮತ್ತು ಹಾಗೆಯೇ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲರ ಜನರಿಗೆ ಗೊತ್ತಿದೆ. ಖಂಡಿತವಾಗ್ಲೂ ಇವತ್ತು ಯಾರು ಕ್ಯಾಂಡಿಡೇಟ್ ಆಗಿದ್ದಾರೆ ಬಿ ಜೆ ಪಿಯಿಂದ, ಅವರು ಬೇರೆ ಕಡೆಯಿಂದ ರಿಜೆಕ್ಟ್ ಆಗಿ ಇವತ್ತಿನ ದಿವಸ ಈ ಕ್ಷೇತ್ರಕ್ಕೆ ಹಾಕಿದ್ದಾರೆ. ಅವರು ಇನ್ನೆಷ್ಟು ಮಾತ್ರ ಕೆಲಸ ಮಾಡ್ತಾರೆ ಅಂಥೇಳಿ ಜನಕ್ಕೆ ಅರಿವಿದೆ. ಯಾಕೆಂದರೆ ಅವ್ರ ಟ್ರ್ಯಾಕ್ ರೆಕಾರ್ಡ್ ಆ ಥರನೇ ಇದೆ. ಒಂದು ಕ್ಷೇತ್ರದಿಂದ ಒಂದು, ಒಂದು ಕ್ಷೇತ್ರದಿಂದ ಒಂದು ಹೋಗಿರ್ತಕ್ಕಂಥದ್ದು ಇದೆ.
ಸೆಂಟ್ರಲಲ್ಲಿ ಮಿನಿಸ್ಟ್ರ್ ಆಗಿಯೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಗ್ರಿಕಲ್ಚರ್ ಮಿನಿಸ್ಟ್ರಾಗಿ ಅವರು ಎಲ್ಲ ಜನಗಳಿಗೆ ಚೆನ್ನಾಗಿ ಪರಿಚಯ ಇದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಒಂದು ರೀತಿ ಕ್ರಾಂತಿಕಾರಿ ಮಹಿಳೆ ಅಂತಲೇ ಹೇಳ್ಬೋದು. ಕರ್ನಾಟಕದಲ್ಲಿ ಮಹಿಳೆಯರಲ್ಲಿ ಅಗ್ರಸ್ಥಾನದಲ್ಲಿ ಇರುವ ಇದ್ದಾರೆ ಅವರು. ಅವ್ರನ್ನ ಅವರ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಇದೆ. ಮತ್ತೇನು ಸೆಂಟ್ರಲಲ್ಲಿ ಮಿನಿಸ್ಟ್ರ್ ಆಗೋದಂತೂ ಖಂಡಿತ ಇದೆ. ಆದ್ದರಿಂದ ನಾವೆಲ್ಲರೂ ಸೇರಿ ಅವ್ರಿಗೆ ಹಗಲಿರುಳು ಹಗಲು ಇರುಳು ಶ್ರಮಿಸಿ ಅವ್ರನ್ನ ಜಯಶೀಲರಾಗಿ ಮಾಡ್ತೀರಿ ಅಂತ ತಮ್ಮಲ್ಲಿ ಭರವಸೆ ಕೊಡ್ತಾ ಇದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.